ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುಡ್ಡ ಕುಸಿತ, ಆರು ಸಾವು, ಹನ್ನೊಂದು ಜನ ನಾಪತ್ತೆ. ಹೌದು, ರಾಜ್ಯದ ವಿವಿಧೆಡೆ ಮಂಗಳವಾರವೂ ಸಹ ಧಾರಾಕಾರ ಮಳೆಯಾಗಿದೆ. ಕೆಲವೆಡೆ ಗುಡ್ಡ ಕುಸಿದು ಸಂಚಾರಕ್ಕೆ ಅಡಚಣೆಯಾಗಿದ್ರೆ ಹಲವೆಡೆ ರಸ್ತೆಗಳು ಜಲಾವೃತವಾಗಿವೆ. ಇನ್ನ ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಮಂಗಳವಾರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಅಂಚಿನ ಗುಡ್ಡ ಕುಸಿದು ಒಂದೇ ಕುಟುಂಬದ ಐವರು ಸೇರಿ ಆರು ಮಂದಿ ಮೃತಪಟ್ಟಿದ್ದು, ಹನ್ನೊಂದು ಜನ ನಾಪತ್ತೆಯಾಗಿದ್ದಾರೆ. ಹೆದ್ದಾರಿ ನಿರ್ಮಾಣಕ್ಕೆ ಕಡಿದಿದ್ದ ಗುಡ್ಡ ಏಕಾಏಕಿ ಮುಂಜಾನೆ ಎಂಟು ನಲವತ್ತೈದರ ಸುಮಾರಿಗೆ ಕುಸಿದಿದೆ. ಅದರ ರಭಸಕ್ಕೆ ಹೆದ್ದಾರಿಯಲ್ಲಿದ್ದ ಗ್ಯಾಸ್ ಟ್ಯಾಂಕರ್ ಸೇರಿ ಕೆಲ ವಾಹನಗಳು ಮಣ್ಣಿನ ಸಮೇತ ಪಕ್ಕದಲ್ಲಿದ್ದ ಗಂಗಾವಳಿ ನದಿಗೆ ಕೊಚ್ಚಿ ಹೋಗಿವೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಅಡಿಗೆ ಅನಿಲ ತುಂಬಿಕೊಂಡಿರುವ ಟ್ಯಾಂಕರ್ ನದಿಯಲ್ಲಿ ತೇಲುತ್ತಿರುವುದನ್ನು ಕಂಡು ಜನ ಆತಂಕಗೊಂಡಿದ್ದಾರೆ. ಹೆದ್ದಾರಿ ಪಕ್ಕದಲ್ಲಿ ಚಹಾ ಅಂಗಡಿ ಹೊಂದಿದ್ದ ಲಕ್ಷ್ಮಣ ನಾಯ್ಕ್ ಅವರ ಪತ್ನಿ ಶಾಂತ, ಮಗ ರೋಷನ್ ಮತ್ತು ಒಬ್ಬ ಅಪರಿಚಿತ ಪುರುಷನ ಮೃತದೇಹ ಗೋಕರ್ಣದ ದುಬ್ಬನಸಿ ಕಡಲ ತೀರದಲ್ಲಿ ಸಿಕ್ಕಿದೆ. ಲಕ್ಷ್ಮಣ ಪುತ್ರಿ ಅವಂತಿಕಾ, ಸಂಬಂಧಿ ಉಪೇಂದ್ರ ಮತ್ತು ಚಾಲಕರೊಬ್ಬರ ಮೃತದೇಹ ಘಟನಾ ಸ್ಥಳದಲ್ಲಿ ಪತ್ತೆಯಾಗಿದೆ. ಗುಡ್ಡ ಕುಸಿದ ಸ್ಥಳದಲ್ಲಿ ನಿತ್ಯ ಹತ್ತಾರು ಲಾರಿ, ಟ್ಯಾಂಕರ್ ನಿಲುಗಡೆಯಾಗ್ತಿದ್ವು. ಇಲ್ಲಿನ ಗುಡ್ಡದ ಬುಡದಲ್ಲಿ ಬೀಳುವ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ದ ಚಾಲಕರು ಚಹಾದಂಗಡಿಯಲ್ಲಿ ಉಪಹಾರಕ್ಕಾಗಿ ನಿಲ್ಲುತ್ತಿದ್ರು ಅಂತ ಸ್ಥಳೀಯರೊಬ್ಬರು ತಿಳಿಸಿದ್ದಾರೆ. ಗುಡ್ಡ ಕುಸಿದು ಬೀಳುವುದು ಕಣ್ಣೆದುರೇ ಕಾಣ್ತಿತ್ತು. ಅಂಗಡಿ ಎದುರು ನಿಂತಿದ್ದವರು, ರಸ್ತೆ ಪಕ್ಕ ವಾಹನ ನಿಲ್ಲಿಸಿಕೊಂಡಿದ್ದ ಚಾಲಕರು ಮಣ್ಣಿನ ರಾಶಿಯಡಿ ಸಿಲುಕಿದ್ದನ್ನ ನೋಡಿದೆ. ತಕ್ಷಣವೇ ಲಾರಿಯನ್ನ ಹಿಮ್ಮುಖವಾಗಿ ಚಲಾಯಿಸಿದೆ, ಜೀವ ಉಳಿಸಿಕೊಂಡೆ ಎಂದು ಲಾರಿ ಚಾಲಕ ರಾಜು ಹುಲಿದೇವರವಾಡ ವಿವರಿಸಿದ್ದಾರೆ. ಸಾವಿರಾರು ಟನ್ ಮಣ್ಣು ಬಿದ್ದ ರಭಸಕ್ಕೆ ನದಿಯ ಇನ್ನೊಂದು ಬದಿಯಲ್ಲಿರುವ ಉಳುವರೆ ಗ್ರಾಮದ ನಾಲ್ಕು ಮನೆಗಳಿಗೂ ಸಹ ಹಾನಿಯಾಗಿದೆ. ಅಲ್ಲಿನ ಆರಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದು ಕುಮಟಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಣ್ಣಿನಡಿ ಸಿಲುಕಿದವರ ಶೋಧ ಕಾರ್ಯವನ್ನ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ದಳದ ತಂಡವು ಕೈಗೊಂಡಿದೆ. ಹೆದ್ದಾರಿ ಮೇಲೆರಗಿರುವ ಮಣ್ಣಿನ ರಾಶಿ ತೆರವುಗೊಳಿಸಲು ಹನ್ನೆರಡಕ್ಕೂ ಹೆಚ್ಚು ಜೆಸಿಬಿ ಕಾರ್ಯಾಚರಣೆ ನಡೆಸಿವೆ. ಗಂಗಾವಳಿ ನದಿಯಲ್ಲೂ ಸಹ ಶೋಧ ಮುಂದುವರೆದಿದೆ. ಮಣ್ಣಿನ ರಾಶಿ ತೆರವುಗೊಳಿಸಿದಂತೆ ಇನ್ನಷ್ಟು ಮಣ್ಣು ಕುಸಿಯುವ ಅಪಾಯದ ಹಿನ್ನೆಲೆಯಲ್ಲಿ ಆತಂಕದಲ್ಲಿಯೇ ಶೋಧ ಕಾರ್ಯ ನಡೆದಿದೆ. ದುರ್ಘಟನೆ ನಡೆದ ಸ್ಥಳದ ಬಳಿ ಸಾರ್ವಜನಿಕರ ಓಡಾಟವನ್ನ ನಿರ್ಬಂಧಿಸಲಾಗಿದೆ. ಗಂಗಾವಳಿ ನದಿಗೆ ಉರುಳಿ ಬಿದ್ದ ಗ್ಯಾಸ್ ಟ್ಯಾಂಕರ್ ಸ್ಥಳೀಯರಲ್ಲಿ ಆತಂಕ ಸೃಷ್ಟಿಸಿದೆ. ನದಿಗೆ ಉರುಳಿ ತೇಲುತ್ತಿದ್ದ ಟ್ಯಾಂಕರ್ನಿಂದ ಅನಿಲ ಸೋರಿಕೆಯಾಗುತ್ತಿರುವ ಆತಂಕವೂ ಉಂಟಾಗಿದೆ. ಸಗಡಗೇರಿ ಸಮೀಪ ನದಿ ದಡಕ್ಕೆ ಅಪ್ಪಳಿಸಿ ಟ್ಯಾಂಕರ್ ನಿಂತಿತ್ತು. ಸುರಕ್ಷತೆ ದೃಷ್ಟಿಯಿಂದ ನದಿಯಂಚಿನ ಗ್ರಾಮಗಳ ಜನರನ್ನ ದೂರದಲ್ಲಿರುವ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಟ್ಯಾಂಕರ್ ಅನ್ನ ಸುರಕ್ಷಿತವಾಗಿ ಸಾಗಿಸಲು ಮಂಗಳೂರಿನಿಂದ ವಿಶೇಷ ತಂಡವೊಂದು ಆಗಮಿಸಿದ್ದು, ಇಂದು ಟ್ಯಾಂಕರ್ ಸಾಗಿಸಲಾಗುತ್ತಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ.
ಅಂಕೋಲಾ ಸಮೀಪ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕುಸಿದಂತಹ ಅವಘಡದಲ್ಲಿ ಮೃತಪಟ್ಟಂತವರ ಕುಟುಂಬಕ್ಕೆ ತಲಾ ಐದು ಲಕ್ಷ ಪರಿಹಾರ ನೀಡಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಘಟನೆಯಲ್ಲಿ ಶಿರೂರಿನ ಒಂದೇ ಕುಟುಂಬದ ಐದು ಜನರು ಕಣ್ಮರೆಯಾಗಿದ್ದಾರೆ. ಅಲ್ಲದೆ ಇನ್ನು ಕೆಲವು ಜನ ಮಣ್ಣಿನ ಅಡಿ ಸಿಲುಕಿರಬಹುದು ಅಥವಾ ನೀರಿನಲ್ಲಿ ಕೊಚ್ಚಿ ಹೋಗಿರುವ ಊಹೆಯನ್ನ ಮಾಡಲಾಗಿದೆ. ಗುಡ್ಡ ಕುಸಿದು ಬಿದ್ದ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ ಈಶ್ವರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠ ಎಂ ನಾರಾಯಣ್ ಅವರು ಭೇಟಿ ನೀಡಿ ರಕ್ಷಣಾ ಕಾರ್ಯದ ಪರಿಶೀಲನೆಯನ್ನ ನಡೆಸಿ ಸೂಕ್ತ ಸಲಹೆ ಯೋಚನೆಗಳನ್ನ ನೀಡಿದ್ದಾರೆ. ಒಂದು ಮನೆಯ ಐದು ಜನರು ಸೇರಿದಂತೆ ಒಟ್ಟು ಏಳು ಜನರು ಮೃತಪಟ್ಟಿದ್ದಾರೆ. ಚಹಾ ಹೋಟೆಲ್ ಬಳಿ ಎಷ್ಟು ಜನರಿದ್ದರು ಎನ್ನುವುದು ಇದುವರೆಗೆ ಖಚಿತವಾಗಿಲ್ಲ. ಸಾವಿನ ಸಂಖ್ಯೆಯಲ್ಲಿ ಹೆಚ್ಚಳ ಆಗುವ ಸಾಧ್ಯತೆ ಇದೆ ಎಂದು ಪೊಲೀಸ್ ವರಿಷ್ಠ ಎಂ ನಾರಾಯಣ್ ಅವರು ತಿಳಿಸಿದ್ದಾರೆ. ಗೋಕರ್ಣ ಬಳಿ ನಿನ್ನೆ ನಾಲ್ವರ ಮೃತದೇಹಗಳು ಪತ್ತೆಯಾಗಿದ್ವು. ಇಂದು ಮತ್ತೊಂದು ಮೃತದೇಹ ನದಿಯಿಂದ ಹೊರತೆಗೆಯಲಾಗಿದೆ. ಉಳಿದವರ ಮೃತದೇಹಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ದಿನದ ತುತ್ತು ಅನ್ನಕ್ಕಾಗಿ ಚಿಕ್ಕದೊಂದು ಹೋಟೆಲ್ ಮಾಡಿಕೊಂಡು ಇಡೀ ಕುಟುಂಬ ಸುಂದರ ಜೀವನವನ್ನ ನಡೆಸುತ್ತಿತ್ತು. ಆದರೆ ಸಂಭವಿಸಿದ ನೈಸರ್ಗಿಕ ವಿಪತ್ತಿಗೆ ಜೀವನಾಧಾರವಾಗಿದ್ದ ಹೋಟೆಲ್ ಜೊತೆಯಲ್ಲಿಯೇ ಸುಂದರ ಕುಟುಂಬವೊಂದು ನಾಶವಾಗಿರುವಂತಹ ಹೃದಯ ವಿದ್ರಾವಕ ಘಟನೆ ಇದು. ಮೃತರ ಕುಟುಂಬದವರು ಹೋಟೆಲ್ ನಡೆಸ್ತಿದ್ರು. ಇವರ ಹೋಟೆಲ್ಗೆ ಮುಖ್ಯವಾಗಿ ಲಾರಿ ಡ್ರೈವರ್ಗಳು ಗಿರಾಕಿಗಳಾಗಿದ್ರು. ಈ ದುರಂತ ನಡೆದ ಸಮಯದಲ್ಲಿ ಎರಡು ಲಾರಿಗಳು ಮಣ್ಣಿನಡಿ ಸಿಲುಕಿ ನದಿ ಪಾಲಾಗಿವೆ. ಹೀಗಾಗಿ ಲಾರಿಯಲ್ಲಿದ್ದವರು ಹೋಟೆಲ್ನಲ್ಲಿ ತಿಂಡಿ ತಿನ್ನಲು ಆಗಮಿಸಿರಬಹುದು ಎಂದು ಅಂದಾಜಿಸಲಾಗ್ತಿದೆ. ಅಲ್ಲದೆ ಈ ಪ್ರದೇಶದಲ್ಲಿ ಲಾರಿಯ ಡ್ರೈವರ್ ಮತ್ತು ಕ್ಲೀನರ್ಗಳು ತಮ್ಮ ವಾಹನವನ್ನ ಪಾರ್ಕಿಂಗ್ ಮಾಡಿ ಗುಡ್ಡದ ಜರಿ ನೀರಿನಲ್ಲಿ ಸ್ನಾನ ಮುಗಿಸಿ ಹೋಗ್ತಾ ಇದ್ರು. ಈ ಸಮಯದಲ್ಲಿ ನಾಲ್ವರು ಸ್ನಾನ ಮಾಡುತ್ತಿರುವುದನ್ನ ನೋಡಿದ್ದಾಗಿ ರಕ್ಷಣಾ ತಂಡಗಳಿಗೆ ಸ್ಥಳೀಯರು ಮಾಹಿತಿ ನೀಡಿದ್ದರಿಂದ ಇವರಿಗಾಗಿ ತೀವ್ರ ಶೋಧ ಕಾರ್ಯವನ್ನ ನಡೆಸಲಾಗ್ತಿದೆ. ಇನ್ನು ಈ ದುರಂತಕ್ಕೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಚತುಷ್ಪಥ ಕಾಮಗಾರಿ ಪಡೆದ ಐಆರ್ಬಿ ಕಂಪನಿ ನೇರ ಕಾರಣ ಎಂದು ಸ್ಥಳೀಯರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಕಂಪನಿಯವರು ಗುಡ್ಡದ ಮಣ್ಣು ತೆಗೆಯುವಾಗ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿದ್ದರಿಂದ ದೊಡ್ಡ ದುರಂತಕ್ಕೆ ಕಾರಣವಾಗಿದೆ ಎಂದು ಆರೋಪಿಸಿದ್ದಾರೆ. ಗುಡ್ಡದ ಕುಸಿದ ರಭಸಕ್ಕೆ ಹೆದ್ದಾರಿ ಪಕ್ಕದಲ್ಲಿದ್ದ ಲಾರಿಗಳು ಹೋಟೆಲ್ ಪಕ್ಕದಲ್ಲಿ ಹರಿಯುತ್ತಿದ್ದ ಗಂಗವಳ್ಳಿ ನದಿಯವರೆಗೂ ತಳ್ಳಿಕೊಂಡು ಹೋಗಿವೆ. ಗುಡ್ಡದ ತುದಿಯ ಕಲ್ಲು ಬಂಡೆ ಸಹಿತ ಮಣ್ಣಿನ ರಾಶಿ ಗಂಗವಳ್ಳಿ ನದಿಯನ್ನ ಆವರಿಸಿದ್ರಿಂದ ನದಿಯಲ್ಲಿ ನೀರು ಹರಿಯಲು ತೊಂದರೆಯಾಗಿ ನದಿಯ ಇಕ್ಕೆಲದಲ್ಲೂ ಸಹ ಅನಾಹುತ ಉಂಟಾಗಿದೆ. ಸದ್ಯ ರಕ್ಷಣಾ ತಂಡಗಳು ಬಿಡುವಿಲ್ಲದೆ ಕಾರ್ಯಾಚರಣೆಯನ್ನ ನಡೆಸುತ್ತಿದೆ. ಪೊಲೀಸ್, ಅಗ್ನಿಶಾಮಕ, ಎನ್ಡಿಆರ್ಎಫ್ ತಂಡಗಳು ಸೇರಿದಂತೆ ಸ್ಥಳೀಯರು ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸುತ್ತಿದ್ದಾರೆ. ಮಣ್ಣು ರಾಷ್ಟ್ರೀಯ ಹೆದ್ದಾರಿಯನ್ನ ಆವರಿಸಿರುವುದರಿಂದ ಗೋವಾ ಮತ್ತು ಮಂಗಳೂರು ಹಾಗೂ ಹುಬ್ಬಳ್ಳಿ ಮಂಗಳೂರು ನಡುವಿನ ಸಂಚಾರ ಸ್ಥಗಿತಗೊಂಡಿದೆ. ಕಳೆದ ಮೂರು ದಿನಗಳಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆ ಇಂಥದ್ದೊಂದು ದುರಂತಕ್ಕೆ ಕಾರಣವಾಗಿದೆ.
ಒಟ್ಟಿನಲ್ಲಿ ಇಂಥದೊಂದು ದುರಂತ ಒಂದಲ್ಲ ಒಂದು ಸಂಭವಿಸುತ್ತದೆ ಎಂದು ಸ್ಥಳೀಯರು ಹೆದ್ದಾರಿ ಗುತ್ತಿಗೆ ಪಡೆದ ಐಆರ್ಬಿ ಕಂಪನಿಗೆ ಎಚ್ಚರಿಸುತ್ತಾ ಬಂದರೂ ದುರಂತ ನಡೆಯುವುದನ್ನ ತಡೆಯುವ ಕೆಲಸ ಮಾಡದಿರುವುದರಿಂದ ದೊಡ್ಡ ದುರಂತವೇ ನಡೆದು ಹೋಗಿದೆ. ಈ ಘಟನೆಗೆ ಕಾರಣವಾದ ಕಂಪನಿಯ ವಿರುದ್ಧ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕ್ರಮಕ್ಕೆ ಮುಂದಾಗಬೇಕಾಗಿದೆ. ಭವಿಷ್ಯದಲ್ಲಿ ಇಂಥದೊಂದು ಘಟನೆ ಮತ್ತೆ ಮರುಕಳಿಸದಂತೆ ಸರ್ಕಾರ ಎಚ್ಚರಿಕೆ ವಹಿಸಬೇಕಿದೆ.